ಉಗ್ರರ ದಾಳಿ ನಡೆದಂತಹ ಜಾಗ ಪಹಲ್ಗಾಮ್. ಅಲ್ಲಿ ಗೃಹ ಸಚಿವ ಅಮಿತ್ ಶಾ ಭೇಟಿ ನೀಡಿದ್ರು. ದಾಳಿ ನಡೆದಂತಹ ಪಹಲ್ಗಾಮ್ನಲ್ಲಿ ಪರಿಶೀಲನೆ ಮಾಡಿದ್ರು ಅಮಿತ್ ಶಾ. ಸೇನಾಪಡೆ ಅಧಿಕಾರಿಗಳಿದ್ರು ಜೊತೆಯಲ್ಲಿ, ಅವರಿಂದ ಮಾಹಿತಿಯನ್ನ ಪಡೆದ್ರು, ಸ್ಥಳ ಪರಿಶೀಲನೆ ನಡೆಸಿದ್ರು ಅಮಿತ್ ಶಾ. ಪಹಲ್ಗಾಮ್ನಿಂದ 6 ಕಿಲೋಮೀಟರ್ ದೂರದಲ್ಲಿರುವಂತ ಬೈಸರನ್ ಹುಲ್ಲುಗಾವಲು ಪ್ರದೇಶ ಇದು. ಈ ಜಾಗಕ್ಕೆ ಅಮಿತ್ ಶಾ ಭೇಟಿ ನೀಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ರು, ಸುತ್ತಲೂ ದಟ್ಟವಾಗಿ ಬೆಳೆದಿರುವಂತ ಮರ, ಸುಂದರವಾದ ಪರಿಸರ, ಹಸಿರು ಹುಲ್ಲುಗಾವಲು. ಈ ಪರಿಸರವನ್ನೇ ನಿನ್ನೆ ಪ್ರವಾಸಿಗರು ಎಂಜಾಯ್ ಮಾಡ್ತಾ ಇದ್ರು. ದೇಶದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಬಂದಿದ್ರು, ವಿದೇಶಿಗರು ಕೂಡ ಇದ್ರು. ಮೃತಪಟ್ಟವರಲ್ಲಿ ಇಬ್ಬರು ವಿದೇಶಿಗರು ಕೂಡ ಇದ್ದಾರೆ. ಇದೇ ಜಾಗದಲ್ಲಿ ನಿನ್ನೆ ಸಾವಿರಾರು ಜನ ಟೂರಿಸ್ಟ್ಗಳಿದ್ರು. ಇದನ್ನೇ ಉಗ್ರರು ಟಾರ್ಗೆಟ್ ಮಾಡ್ತಾರೆ, ಇದೇ ಜಾಗವನ್ನ. ಯಾಕಂದ್ರೆ ಭದ್ರತೆ ಅಲ್ಲಿಲ್ಲ ಅನ್ನೋ ಕಾರಣಕ್ಕೆ. ದಾಳಿ ನಡೆದಂತ ಪಹಲ್ಗಾಮ್ನಲ್ಲಿ ಪರಿಶೀಲನೆ ಮಾಡಿದ್ರು ಅಮಿತ್ ಶಾ. ಸೇನಾಪಡೆ ಅಧಿಕಾರಿಗಳಿದ್ರು ಜೊತೆಯಲ್ಲಿ, ಅವರಿಂದ ಮಾಹಿತಿಯನ್ನ ಪಡೆದ್ರು, ಸ್ಥಳ ಪರಿಶೀಲನೆ ನಡೆಸಿದ್ರು ಅಮಿತ್ ಶಾ. ಪಹಲ್ಗಾಮ್ನಿಂದ 6 ಕಿಲೋಮೀಟರ್ ದೂರದಲ್ಲಿರುವಂತ ಬೈಸರನ್ ಹುಲ್ಲುಗಾವಲು ಪ್ರದೇಶ ಇದು. ಈ ಜಾಗಕ್ಕೆ ಅಮಿತ್ ಶಾ ಭೇಟಿ ನೀಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ರು, ಸುತ್ತಲೂ ದಟ್ಟವಾಗಿ ಬೆಳೆದಿರುವಂತ ಮರ, ಸುಂದರವಾದ ಪರಿಸರ, ಹಸಿರು ಹುಲ್ಲುಗಾವಲು. ಈ ಪರಿಸರವನ್ನೇ ನಿನ್ನೆ ಪ್ರವಾಸಿಗರು ಎಂಜಾಯ್ ಮಾಡ್ತಾ ಇದ್ರು. ದೇಶದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಬಂದಿದ್ರು, ವಿದೇಶಿಗರು ಕೂಡ ಇದ್ರು. ಮೃತಪಟ್ಟವರಲ್ಲಿ ಇಬ್ಬರು ವಿದೇಶಿಗರು ಕೂಡ ಇದ್ದಾರೆ. ಇದೇ ಜಾಗದಲ್ಲಿ ನಿನ್ನೆ ಸಾವಿರಾರು ಜನ ಟೂರಿಸ್ಟ್ಗಳಿದ್ರು. ಇದನ್ನೇ ಉಗ್ರರು ಟಾರ್ಗೆಟ್ ಮಾಡ್ತಾರೆ, ಇದೇ ಜಾಗವನ್ನ. ಯಾಕಂದ್ರೆ ಭದ್ರತೆ ಅಲ್ಲಿಲ್ಲ ಅನ್ನೋ ಕಾರಣಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.